ಈಕೆಗೆ ಮದುವೆಯಾಗಿತ್ತು. ಮದುವೆಯಾಗಿ ಎಂಟೊಂಬತ್ತು ವರ್ಷ ಕಳೆದು ಹೋಗಿತ್ತು. ಜೊತೆಗೆ ಎರಡು ಮುದ್ದಾದ ಹೆಣ್ಣು ಮಕ್ಕಳು ಕೂಡ ಇದ್ರು. ಚೆನ್ನಾಗಿ ನೋಡಿಕೊಳ್ಳೋ ಗಂಡ, ಬದುಕಿಗೆ ಬೇಕಾಗುವಷ್ಟು ಹಣ ಆಸ್ತಿ ಎಲ್ಲವನ್ನ ಆತ ಮಾಡಿಟ್ಟಿದ್ದ. ಎಲ್ಲವೂ ಚೆನ್ನಾಗಿಯೇ ಇತ್ತು. ನನ್ನದು ಸುಖ ಸಂಸಾರ, ನನ್ನವಳು ಮುದ್ದಾದ ಮಡದಿ ಅಂದುಕೊಂಡಿದ್ದ ಮುಗ್ಧ ಗಂಡನ ಕಣ್ಣಿಗೆ ಮಣ್ಣೆರಚಿ ಈಕೆ ಪರ ಪುರುಷನ ಜೊತೆ ಪರಾರಿಯಾಗಿದ್ದಾಳೆ. ಹೌದು, ಗಂಡನನ್ನ ಬಿಟ್ಟು ಆತ ಮಾಡಿಟ್ಟ ಹಣ ಆಸ್ತಿ ಆಭರಣದ ಜೊತೆಗೆ ಆತನ ಕಾರ್ನಲ್ಲಿಯೇ ಪ್ರಿಯಕರನ ಜೊತೆ ಮಹಿಳೆ ಓಡಿ ಹೋಗಿರುವ ಘಟನೆ ಬೆಳಗಾವಿ ಸಮೀಪದ ಮಾರಿಹಾಳದಲ್ಲಿ ನಡೆದಿದೆ. ಮೂಲತಃ ಖಾನಾಪುರ ಮೂಲದ ಆಸಿಫ್ ಸೈಯದ್ ಎಂಬ ಈತ ಡ್ರೈವರ್ ಕೆಲಸ ಮಾಡಿಕೊಂಡು ಬೆಳಗಾವಿಯಲ್ಲಿ ವಾಸವಾಗಿದ್ದ. ಎರಡ್ ಸಾವಿರದ ಹದಿನೇಳರಲ್ಲಿ ಆಸಿಫ್ ಮಾಸಾಬಿ ಎಂಬ ಈಕೆಯನ್ನ ಮದುವೆಯಾಗಿದ್ದ. ಇವರಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ. ಡ್ರೈವರ್ ಕೆಲಸ ಮಾಡ್ಕೊಂಡೆ ಈತ ಒಂದಿಷ್ಟು ಹಣ ಆಸ್ತಿ ಒಡವೆ ಮಾಡಿಸಿಟ್ಟಿದ್ದ. ತಾನು ಡ್ರೈವರ್ ಕೆಲಸ ಮಾಡ್ಕೊಂಡು ಊರೂರು ಸುತ್ತೋನು. ಹೆಂಡತಿ ಮಕ್ಕಳು ಚೆನ್ನಾಗಿರ್ಲಿ ಅಂತ ಎಲ್ಲವನ್ನ ಹೆಂಡತಿ ಹೆಸರಿಗೆ ಮಾಡಿಟ್ಟಿದ್ದ ಆಸಿಫ್ ಸೈಯದ್. ಆದ್ರೆ ಹೆಂಡತಿ ಮಾಸಾಬಿ ಸೈಯದ್ ತಲೆಯಲ್ಲಿ ಇದ್ದಿದ್ದೇ ಬೇರೆ. ಅತ್ತ ಗಂಡ ಡ್ರೈವರ್ ಕೆಲಸದ ಮೇಲೆ ಬೇರೆ ಊರುಗಳಿಗೆ ಹೋಗ್ತಿದ್ರೆ ಇತ್ತ ಈಕೆ ಮನೆಯಲ್ಲಿ ನಡೆಸುತ್ತಿದ್ದ ಕೆಲಸವೇ ಬೇರೆ. ಆಸಿಫ್ಗೆ ಬಸವರಾಜ ಸೀತಿಮನಿ ಎಂಬ ಸ್ನೇಹಿತನಿದ್ದ. ಜೊತೆಗೆ ಕೆಲಸ ಮಾಡ್ಕೊಂಡಿದ್ದ ಕೂಡ. ಹೇಗೂ ಸ್ನೇಹಿತ ಅಂತ ಕ್ಲೋಸ್ ಆಗಿ ಮನೆಯವರಿಗೆ ಬಿಟ್ಕೊಂಡಿದ್ದೆ ಆಸಿಫ್ ಪಾಲಿಗೆ ಮುಳುವಾಯ್ತು. ತಾನು ತನ್ನ ಕೆಲಸ ಅಂತ ಸಂಸಾರದ ಬಂಡಿ ನಡೆಸುತ್ತಿದ್ದ ಆಸಿಫ್ಗೆ ಆತನ ಗೆಳೆಯ ಹಾಗೂ ಹೆಂಡತಿ ಸೇರಿ ಶಾಕ್ ನೀಡಿದ್ದಾರೆ. ಇವರಿಬ್ಬರ ನಡುವೆ ಲವ್ವಿ ಡವ್ವಿ ನಡೆಯುತ್ತಿದೆ ಅನ್ನೋ ಮ್ಯಾಟರ್ ಆಸಿಫ್ಗೆ ಗೊತ್ತೇ ಇರಲಿಲ್ಲ. ಆದ್ರೆ ಮಾಸಾಬಿ ಹಾಗೂ ಬಸವರಾಜ್ ತಮ್ಮದೇ ಆದ ಪ್ರೇಮ ಲೋಕದಲ್ಲಿ ತೇಲಾಡಿಕೊಂಡಿದ್ರು. ಸರಿಯಾದ ಸಮಯ ನೋಡಿ ಮನೆಯಲ್ಲಿದ್ದ ವಸ್ತು, ಆಸ್ತಿ ಪತ್ರ, ಹಣ, ಒಡವೆ ಎಲ್ಲದರ ಜೊತೆಗೆ ಕಾರ್ ಹತ್ಕೊಂಡು ಎಸ್ಕೇಪ್ ಆಗಿದ್ದಾರೆ. ಇನ್ನು ವಿಷಯ ತಿಳಿಯುತ್ತಿದ್ದಂತೆ ಗಂಡ ಆಸಿಫ್ ಕಂಗಾಲಾಗಿದ್ದಾನೆ. ತನ್ನೂರು ಬಿಟ್ಟು ಹೆಂಡತಿ ಜೊತೆ ನೆಲೆಸಿದ್ದ ಆಸಿಫ್ಗೆ ಈಗ ದಿಕ್ಕೇ ತೋಚದಂತಾಗಿದೆ. ತಾಳಿ ಕಟ್ಟಿದ ಹೆಂಡತಿ, ಮಕ್ಕಳು, ಆಸ್ತಿ ಎಲ್ಲವನ್ನ ತಗೊಂಡು ಗೆಳೆಯನ ಜೊತೆ ಜೂಟ್ ಹೇಳಿದ್ದು ಆಸಿಫ್ಗೆ ಆಕಾಶ ಕಳಚಿ ತಲೆ ಮೇಲೆ ಬಿದ್ದಂತಾಗಿದೆ. ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾನೆ. ನನ್ನ ಹೆಂಡತಿಯನ್ನ ಬಸವರಾಜ್ ಕಿಡ್ನಾಪ್ ಮಾಡಿದ್ದಾನೆ ಅಂತ ದೂರು ದಾಖಲಿಸಿದ್ದಾನೆ. ಹೆಂಡತಿಯನ್ನ ಹುಡುಕಿ ಕೊಡುವಂತೆ ಮನವಿ ಮಾಡಿದ್ದಾನೆ. ಒಟ್ನಲ್ಲಿ ದೋಸ್ತಿ ದೋಸ್ತಿ ಅಂತ ಮನೆಗೆ ಬರ್ತಿದ್ದ ದೋಸ್ತ ಆಸ್ತಿ ಜೊತೆ ಹೆಂಡತಿಯನ್ನು ಹಾರಿಸಿಕೊಂಡು ಹೋಗಿದ್ದಾನೆ. ಐನಾತಿ ಹೆಂಡತಿ ಗಂಡನಿಗೆ ಯಾಮಾರಿಸಿ ಎಸ್ಕೇಪ್ ಆಗಿದ್ದು ಸದ್ಯ ಪೊಲೀಸರು ಈ ಕುರಿತು ತನಿಖೆ ಕೈಗೊಂಡಿದ್ದಾರೆ.